ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ಇಂದು ಅತ್ಯಂತ ಮುಖ್ಯವಾದ ಕೆಲಸ ನಿನಗೋಸ್ಕರನೇ ಬಂದಿದೆ. ಚಿಂತೆ ಮಾಡಬೇಡ, ನಾನು ನಿನ್ನ ಜೊತೆಗೆ ಇರುತ್ತೇನೆ. ಆದರೆ ನೀನು ಯಾವ ಕೆಲಸ ಮಾಡ್ತಾ ಇದ್ದೀಯಾ, ಏನನ್ನು ಮಾಡ್ತಾ ಇದ್ದೀಯಾ, ಅದರದ್ದು ಸ್ವಲ್ಪನಾದರೂ ಅರ್ಥ ಮಾಡಿಕೊ ಕಂದ. ಯಾಕೆಂದರೆ ನಿನಗೆ ಗುರಿ ಅನ್ನೋದು ಎರಡು ಮೂರು ಇಟ್ಟುಕೊಂಡಿದ್ದೆ, ಅದು ಅಲ್ಲ, ಅದು ತಪ್ಪು. ಒಂದೊಂದಾಗಿ ಒಂದೊಂದಾಗಿ ಮೊದಲು ಒಂದು ಗುರಿಯನ್ನು ನಿಖರವಾಗಿ ನೀನು ಜ್ಞಾಪಕ ಮಾಡಿಕೊಂಡು ಅದರ ಕಡೆಯೇ ಹೆಚ್ಚಿಗೆ ಒಲವು ಬೇಕೇ ಹೊರತು ಎರಡೆರಡು ಬುಟ್ಟಿ ಅಲ್ಲಿ ಕಾಲಿಟ್ಟುಕೊಂಡು ಹೋದರೆ ಅಲ್ಲಿ ನಮಗೆ ಅನರ್ಥವಾಗುತ್ತದೆ ಹೊರತು ಬೇರೇನೂ ಅಲ್ಲ. ಅದಕ್ಕಾಗಿ ಚಿಂತೆ ಮಾಡದೆ ಒಂದೇ ಒಂದು ಗಟ್ಟಿ ನಿರ್ಧಾರ ತೆಗೆದುಕೊ. ನಿನ್ನಲ್ಲಿ ನಿರ್ಧಾರ ಬೇಕು ಅನ್ನೋದಾದರೆ ಪ್ರತಿದಿನವೂ ನಾನು ಹೇಳಿದ ಹಾಗೆ ವಿಷ್ಣು ಸಹಸ್ರನಾಮವನ್ನು ಕೇಳು. ಇಲ್ಲ ಅಂದರೆ 108 ಸಲ ನಾಮ ಜಪಾವಳಿಗಳನ್ನು ಮಾಡು. ನೀನು ಇಷ್ಟವಾದ ದೇವರ ನಾಮ ಜಪ. ಅದು ಆಗಲಿಲ್ವಾ, ಸಾಯಿ ಸಚ್ಚರಿತ್ರೆ ಮನಸ್ಸಿನಲ್ಲಿ ಯಾವುದಾದ್ರೂ ಒಂದು ಅಧ್ಯಾಯವನ್ನು ತೆಗೆದುಕೊಂಡು ಓದು, ನಿನಗೆ ದಾರಿ ಸಿಗುತ್ತದೆ. ನಾನು ಸಾಯಿ ಸಚ್ಚರಿತ್ರೆ ಮೂಲಕ ನಿನಗೆ ದಾರಿ ಖಂಡಿತವಾಗಿ ತೋರಿಸಿಯೇ ತೋರಿಸುತ್ತೇನೆ. ಅದರ ಬಗ್ಗೆ ಚಿಂತೆ ಬೇಡ. ಆದರೆ ನಿನ್ನದು ಯಾವುದು ಗುರಿ ಅದನ್ನು ಮುಖ್ಯವಾಗಿ ಅರ್ಥ ಮಾಡಿಕೊ. ಅದನ್ನು ಅರ್ಥ ಮಾಡಿಕೊಂಡಾಗ ಮಾತ್ರ ನಾನು ನಿನ್ನ ಕೈ ಹಿಡ್ಕೊಂಡು ನಡೆಸಿಕೊಂಡು ಹೋಗಲು ಸಾಧ್ಯ. ಸರಿ, ನಾಳೆ ಅತ್ಯಂತ ಮುಖ್ಯವಾದ ಒಂದು ವಿಷಯಕ್ಕಾಗಿ ಬೇರೆ ಊರಿಗೆ, ಅದು ದೂರದ ಊರಿಗೆ ಹೋಗ್ತಾ ಇದ್ದೀಯಾ, ಹುಷಾರಾಗಿ ಹೋಗು ಬಾ. ಹೋಗಿ ಬರೋಕ್ಕಿಂತ ಮುಂಚೆ ಮೊದಲು ನೀ ಏನನ್ನು ತಯಾರಿ ಮಾಡಿಕೊಳ್ಳಬೇಕನ್ನೋದು ನಿನ್ನಲ್ಲಿ ಇರಲಿ. ಆ ತಯಾರಿಯನ್ನು ಮಾಡಿಕೊಂಡು ಮನೆಯಿಂದ ಹೊರಗಡೆ ಹೋಗು. ಹೋಗೋಕ್ಕಿಂತ ಮುಂಚೆ ಎಲ್ಲ ರೆಡಿ ಆದ ಮೇಲೆ ಕಪ್ಪು ಸಾಸಿವೆಯಿಂದ ದೃಷ್ಟಿ ತೆಗೆಸಿಕೊಂಡು ಹೋಗು. ನೀನು ಹೋಗಿ ಬರುವಂಥ ಕೆಲಸ ಶತಸಿದ್ಧವಾಗಿ ಯಶಸ್ವಿಯಾಗಿ ಆಗುತ್ತದೆ. ಹೆದರಬೇಡ, ನಿನ್ನ ಜೊತೆಗೆ ನಾನು ಸದಾಕಾಲ ಇದ್ದೇ ಇದ್ದೇನೆ. ಮಾಡುವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಮಾಡು. ಆದರೆ ಎಲ್ಲದಕ್ಕೂ ಮುಂಚೆ ತಾಳ್ಮೆ ಅನ್ನೋದು ಮಾತ್ರ ಇರಲಿ. ಈ ತಾಳ್ಮೆ ಅನ್ನೋದಿದ್ದರೆ ಎಲ್ಲವೂ ಸಾಧ್ಯ. ಇಂದು ಸಂಜೆ ಹೊತ್ತಿಗೆ ನಿನ್ನ ಮಕ್ಕಳ ವಿಷಯವಾಗಿ ಒಂದು ಅದ್ಭುತವಾದ ಸುದ್ದಿ ಇದೆ. ಅದು ನಿನಗೆ ಪ್ರಿಯವಾದ ವ್ಯಕ್ತಿಗಳಿಂದಲೇ ಬರ್ತಾ ಇದೆ. ಆ ಸುದ್ದಿಗೋಸ್ಕರ ಇಷ್ಟು ದಿನ ಕಾದಿದ್ದೆ, ಇನ್ನು ಕಾಯುವಂಥ ಅವಶ್ಯಕತೆ ಇಲ್ಲ. ಒಳ್ಳೆಯ ವಿಚಾರ. ಆ ವಿಚಾರ ಯಾವ ರೀತಿ ಅಂದರೆ ಇಡೀ ಮನೆಯವರೇ ಖುಷಿಯಿಂದ ತೇಲಾಡಿಬಿಡುತ್ತೀರ. ಚಿಂತೆ ಮಾಡಬೇಡ, ಎಲ್ಲ ಸಂಬಂಧವೂ ಚೆನ್ನಾಗಿದೆ. ಒಂದು ಸಂಬಂಧದ ಬಗ್ಗೆ ನೀನು ಚಿಂತೆ ಮಾಡ್ತಾ ಇದೆಯಲ್ಲ, ಅದು ಸರಿ ಹೋಗುತ್ತದೆ. ಯಾರೂ ನಿನ್ನನ್ನು ಬಿಟ್ಟು ಹೋಗೋದಿಲ್ಲ. ಎಲ್ಲರಿಗೂ ನೀನು ಹೆಮ್ಮೆಯ ಕಂದವಾಗಿದೆಯಾ ಕಂದ. ಚಿಂತೆ ಮಾಡಬೇಡ. ಅತ್ಯಂತ ಶೀಘ್ರದಲ್ಲೇ ಒಂದು ಅದ್ಭುತವಾದ ಸುದ್ದಿ ಹೊರಗೆ ಬರುತ್ತದೆ. ಹಾಗೆ ಮಂಗಳ ಕಾರ್ಯವೂ ನಡೀತಾ ಇದೆ. ಅತ್ಯಂತ ಶುಭ ಶೀಘ್ರದಲ್ಲೇ ಈ ಎಲ್ಲ ಕೆಲಸವೂ ನಡೀತಾ ಇದೆ. ಚಿಂತೆ ಮಾಡಬೇಡ, ಎಲ್ಲದಕ್ಕೂ ಶುಭವೇ ಆಗ್ತಾ ಇದೆ.